Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಎಪ್ಪತ್ತೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಯಾವಾಗಲೂ ಸೀರಿಯಸ್ ಆಗಿ ಮುಖ ಇಟ್ಕೊಂಡು ಇರ್ತೀಯ, ಕೃತಿಕಾ ಎಷ್ಟು ಹರ್ಟಾಗ್ತಾಳೆ ಎಂದನು ಕಿರಣ್. ವಿಜಯ್ ಸೈಲೆಂಟಾಗಿ ಇದ್ದು ಬಿಟ್ಟನು. ಆ ಅಭಿಮಾನವೇ ವಿಜಯ್ನನ್ನು ವಿಚಲಿತಗೊಳಿಸುತ್ತಿದೆ. ಅದು ಯಾವ ಕಡೆಗೆ ದಾರಿ ತೆಗೆಯುತ್ತದೋ ಎನ್ನುವ ಸಣ್ಣ ಭಯ ಅವನಲ್ಲಿ ಇದ್ದಿದ್ದರಿಂದ ಕೃತಿಕಾಳೊಂದಿಗೆ ಫ್ರೀಯಾಗಿ ಮೂವ್ ಆಗಲು ಆಗುತ್ತಿಲ್ಲ ವಿಜಯ್ಗೆ. ಕೆಲ ಕ್ಷಣಗಳ ಮೌನದ ನಂತರ, ಇನ್ಮುಂದೆ ಮಾತನಾಡುತ್ತೇನೆ, ಆದರೆ ಈಗ ಕ್ಲಾಸ್ ಕೊಡಬೇಡ ಕಣೋ ಎಂದನು ವಿಜಯ್ ಮುಖ ಒಂಥರ ಇಟ್ಟು. ಹಾಗಾದರೆ ಸ್ವೀಟ್ ಟೇಸ್ಟ್ ಮಾಡು ಎಂದು ಕಿರಣ್ ತನ್ನ ಕೈಯಿಂದ ವಿಜಯ್ ಕೆನ್ನೆಗಳನ್ನು ಒತ್ತಿ ಬಾಯಲ್ಲಿ ಗುಲಾಬ್ ಜಾಮೂನ್ ಇಟ್ಟರೆ ಗುರಾಯಿಸಿಕೊಂಡು ಒಂದು ಲುಕ್ ಕೊಟ್ಟು ಮರು ಮಾತನಾಡದೆ ತಿಂದು ಬಿಟ್ಟನು. ಫುಲ್ ಎಲ್ಲ ತಿನ್ಬಿಡು, ನನಗೆ ಇನ್ನ ಸಾಕು ಎಂದು ವಿಜಯ್ ಕೈಯಲ್ಲಿ ಬಾಕ್ಸ್ ಇಟ್ಟು ಹೊರಗಡೆಗೆ ಹೋದನು ಕಿರಣ್. ನನಗೂ ಸಾಕು ಎಂದು ಬಾಕ್ಸ್ ಪಕ್ಕದಲ್ಲಿ ಇಟ್ಟ ವಿಜಯ್ ತನಗೆ ಇಷ್ಟವಾದ ಟೇಸ್ಟಿ ಗುಲಾಬ್ ಜಾಮೂನ್ಗಳನ್ನು ನೋಡಿ ಮನಸ್ಸು ಎಳೆಯುತ್ತಿದ್ದರೆ ತೆಗೆದುಕೊಂಡು ಇಷ್ಟದಿಂದ ತಿನ್ನುತ್ತಿದ್ದಾನೆ. ಬಾಗಿಲ ಹೊರಗಡೆ ನಿಂತುಕೊಂಡು ವಿಜಯ್ನನ್ನು ಗಮನಿಸುತ್ತಿದ್ದ ಕಿರಣ್ ತನ್ನಲ್ಲಿ ತಾನು ಮುಗುಳ್ನಗುತ್ತಾ ಹೊರಟು ಹೋದನು. ಆಫೀಸ್ನಿಂದ ಬಂದು ಕಾರ್ ಇಳಿದು ಒಳಗಡೆಗೆ ಹೋಗುತ್ತಿದ್ದ ಸಿದ್ಧಾರ್ಥ್ ಸುಮಿತ್ರಾ ಕೂಗಿಗೆ ಹಿಂದಕ್ಕೆ ತಿರುಗಿ ನೋಡಿದನು. ಸುಮಿತ್ರಾ ಅವನ ಹತ್ತಿರಕ್ಕೆ ಹೋಗಿ, ಪೂಜಾರಿಗಳ ಜೊತೆ ಮಾತನಾಡದೆ ಕಣ, ಸೀಮಂತಕ್ಕೆ ಈ ಫ್ರೈಡೇ ಮಂಡೇ ಚೆನ್ನಾಗಿದೆ ಅಂತ ಹೇಳಿದ್ರು, ಯಾವಾಗ ಇಟ್ಟುಕೊಳ್ಳೋಣ ಎಂದು ಕೇಳಿದಳು ಸುಮಿತ್ರಾ. ಯಾವತ್ತಾದರೂ ಓಕೆ ಮಾಮ್. ಸಿದ್ಧಾರ್ಥ್ ಮಾತುಗಳಿಗೆ ಹಾಗಾದರೆ ಫ್ರೈಡೇ ಮಾಡಿಬಿಡೋಣ ಎಂದಳು ಸುಮಿತ್ರಾ. ಸರಿ ಮಾಮ್ ಎಂದು ಮುಗುಳ್ನಗೆಯೊಂದಿಗೆ ಹೇಳಿ ಸಿದ್ಧಾರ್ಥ್ ರೂಮಿನೊಳಕ್ಕೆ ಹೋದರೆ ಸುಧಾ ಜೊತೆ ಸೀಮಂತದ ಬಗ್ಗೆ ಡಿಸ್ಕಸ್ ಮಾಡುವುದರಲ್ಲಿ ಮುಳುಗಿ ಹೋದಳು ಸುಮಿತ್ರಾ. ಸ್ವಲ್ಪ ಸಮಯಕ್ಕೆ ಕೃಷ್ಣ ಪ್ರಸಾದ್ರವರು ಬಂದರೆ ಆತನ ಹಿಂದೆಯೇ ಒಳಗಡೆಗೆ ಹೋದಳು. ರೀ, ನಿಮ್ಮ ಸೊಸೆಗೆ ಶುಕ್ರವಾರ ಸೀಮಂತ ಮಾಡೋಣ, ಆಕೆಯ ತವರು ಮನೆಗೆ ಫೋನ್ ಮಾಡಿ ವಿಷಯ ತಿಳಿಸಿ ಎಂದಳು. ಅದೇನೋ ನೀನೇ ಹೇಳಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಕೃಷ್ಣ ಪ್ರಸಾದ್ರವರ ಮಾತುಗಳಿಗೆ ಸುಮಿತ್ರಾ ಚುರುಕಾಗಿ ನೋಡಿದಳು. ಅರ್ಥವಾಯಿತು, ನಾನೇ ಹೇಳ್ತೀನಿ ಎಂದು ಕೃಷ್ಣ ಪ್ರಸಾದ್ರವರು ಫೋನ್ ಕೈಗೆ ತೆಗೆದುಕೊಂಡರೆ ಹೊರಗಡೆಗೆ ಹೊರಟು ಹೋದಳು ಸುಮಿತ್ರಾ. ಈ ಮೇಡಮ್ರವರ ಆಟಿಟ್ಯೂಡ್ ಯಾವಾಗ ಬದಲಾಗುತ್ತದೋ ಏನೋ ಎಂದು ಕೃಷ್ಣ ಪ್ರಸಾದ್ರವರು ಸಣ್ಣಗೆ ನಿಟ್ಟುಸಿರು ಬಿಟ್ಟು ಚಂದ್ರಶೇಖರ್ ಅವರಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದರು. ಸರಿ ಭಾವನವರೇ, ತುಂಬಾ ಸಂತೋಷ ಎಂದು ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟರು ಚಂದ್ರಶೇಖರ್ ಅವರು. ಸುಶೀಲಾ ಸಂತೋಷದಿಂದ ನೋಡುತ್ತಾ, ಶುಕ್ರವಾರ ಅಂದರೆ ಇನ್ನು ಮೂರು ದಿನಾನೇ ಇದೆ ರೀ, ತುಂಬ ತಿಂಡಿ ತಿನಿಸುಗಳನ್ನು ಮಾಡಬೇಕು, ನಾಳೆಯಿಂದಲೇ ಪ್ರಾರಂಭಿಸಬೇಕು. ನಮ್ಮ ಅತ್ತಿಗೆಯನ್ನು ಬರಕ್ಕೆ ಹೇಳ್ತೀನಿ ಸಹಾಯಕ್ಕೋಸ್ಕರ, ಸರಕುಗಳ ಲಿಸ್ಟ್ ಹೇಳ್ತೀನಿ ಬರೆದುಕೊಳ್ಳಿ ಎಂದು ಚಂದ್ರಶೇಖರ್ ಅವರಿಗೆ ಆತುರಪಡಿಸಿದಳು ಸುಶೀಲಾ.
ಮತ್ತೊಂದು ಕಡೆ ಸುಧಾ ಹಂಗಾಮ ಸಹ ಶುರುವಾಗಿದೆ. ಮರುದಿನ ಖಾದ್ಯಗಳನ್ನು ಮಾಡುವುದಕ್ಕೆ ಎಲ್ಲ ರೆಡಿ ಮಾಡುತ್ತಿರುವ ಸುಧಾ ಹತ್ತಿರಕ್ಕೆ ಬಂದಳು ಸಾಕ್ಷಿ. ಅತ್ತೆ, ನಾನು ಹೆಲ್ಪ್ ಮಾಡ್ತೀನಿ. ಸುಧಾ ತಲೆ ಎತ್ತಿ ನೋಡಿ, ನೀನು ಹೆಲ್ಪ್ ಮಾಡದೇ ಇರುವುದೇ ನನಗೆ ತುಂಬ ದೊಡ್ಡ ಹೆಲ್ಪ್, ನಾನು ಮಾಡಿಕೊಳ್ಳುತ್ತೇನೆ. ಹೆಲ್ಪ್ ಮಾಡುವುದಕ್ಕೆ ನಿತ್ಯ ಲಕ್ಷ್ಮಮ್ಮ ಇದ್ದಾರೆ. ನೀನು ಒಳಗಡೆಗೆ ಹೋಗ್ತೀಯಾ, ಇಲ್ಲ ಅಂದರೆ ಸಿದ್ಧಾರ್ಥ್ಗೆ ಕಾಲ್ ಮಾಡಿ ಹೇಳು ಅಂತೀಯಾ? ಬೆದರಿಸುತ್ತಿರುವ ಥರ ಹೇಳಿದಳು ಸುಧಾ. ಅಮ್ಮೋ ಬೇಡ ಬಿಡಿ ಅತ್ತೆ, ಹೋಗ್ತೀನಿ ಎಂದು ಸಾಕ್ಷಿ ಚಿಕ್ಕ ಮಗುವಿನ ಥರ ಮುಖ ಸಪ್ಪಗೆ ಮಾಡಿಕೊಂಡು ಒಳಗಡೆಗೆ ಹೋಗುತ್ತಿದ್ದರೆ ಸುಧಾ ನಗುತ್ತಾ ಖಾದ್ಯಗಳು ಮಾಡುವುದಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾಳೆ. ಕಾರು ನಿಂತ ಸೌಂಡ್ಗೆ ಹಿಂದಕ್ಕೆ ತಿರುಗಿ ನೋಡಿದ ಸಾಕ್ಷಿ ಕಾರಿನಿಂದ ಇಳಿದ ಜಯಂತಿ ಆದ್ಯಾಳನ್ನು ನೋಡಿ ನಗುತ್ತಾ ಎದುರು ಹೋದಳು. ಅತ್ತೆ, ಆದ್ಯ ಚೆನ್ನಾಗಿದ್ದೀರಾ? ನಗುತ್ತಾ ಮಾತನಾಡಿಸಿ ಆದ್ಯ ಕೈಯಲ್ಲಿದ್ದ ಮಗುವನ್ನು ಎತ್ತಿಕೊಂಡಳು. ನಾವು ಚೆನ್ನಾಗಿದ್ದೀರಮ್ಮ, ನೀನು ಚೆನ್ನಾಗಿದೀಯಾ? ಆರೋಗ್ಯ ಚೆನ್ನಾಗಿದೆಯಾ ಎಂದು ಕೇಳಿದಳು ಜಯಂತಿ ಸಾಕ್ಷಿ ಭುಜದ ಸುತ್ತಲೂ ಕೈಯಾಕಿ ಒಳಗಡೆಗೆ ನಡೆಯುತ್ತಾ. ಚೆನ್ನಾಗಿದೆ ಅತ್ತೆ ಎಂದಳು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಚೆನ್ನಾಗಿದ್ದೀಯಾ ಜಯಂತಿ? ಅಮ್ಮ ಆದ್ಯ ಚೆನ್ನಾಗಿದ್ದೀಯಾ ಎಂದು ಹತ್ತಿರಕ್ಕೆ ಬರುತ್ತಾ ಕೇಳಿದಳು ಸುಧಾ. ಇವರ ಧ್ವನಿ ಕೇಳಿ ರೂಮಿನಿಂದ ಹೊರಗಡೆಗೆ ಬಂದಳು ಸುಮಿತ್ರಾ. ಎಲ್ಲರೂ ಯೋಗಕ್ಷೇಮಗಳನ್ನು ಮಾತನಾಡಿಕೊಂಡಿದ್ದು ಮುಗಿದ ನಂತರ ಖಾದ್ಯಗಳನ್ನು ಮಾಡುವುದಕ್ಕೆ ಕುಳಿತುಕೊಂಡಿದ್ದಾರೆ. ಸಾಕ್ಷಿ ತನ್ನ ರೂಮಿನಲ್ಲಿ ಮಗುವನ್ನು ಆಡಿಸುತ್ತಿದ್ದರೆ ಸುಧಾ, ಜಯಂತಿ, ನಿತ್ಯ, ಆದ್ಯ ಮಾತುಗಳು ಹೇಳಿಕೊಳ್ಳುತ್ತಾ ಕಜ್ಜಾಯ ಲಾಡುಗಳು ಮಾಡುತ್ತಿದ್ದಾರೆ. ಪಕ್ಕದಲ್ಲಿ ಕುಳಿತುಕೊಂಡು ಅವರನ್ನು ಗಮನಿಸುತ್ತಿದ್ದಾಳೆ ಸುಮಿತ್ರಾ. ಸ್ವಲ್ಪ ಸಮಯಕ್ಕೆ ನಿಧಾನವಾಗಿ ಎದ್ದು ನಾನು ಮಾಡ್ತೀನಿ ಎನ್ನುತ್ತಾ ಹೋಗಿ ಜಯಂತಿ ಪಕ್ಕದಲ್ಲಿ ಕುಳಿತುಕೊಂಡಳು. ಜಯಂತಿ ಸುಧಾ ಆಶ್ಚರ್ಯದಿಂದ ನೋಡುತ್ತಿದ್ದರೆ, ಏನು ಆ ರೀತಿ ನೋಡ್ತಾ ಇದ್ದೀರಾ? ನಾನು ನನ್ನ ಮೊಮ್ಮಗನಿಗೋಸ್ಕರ ಮಾಡ್ತಾ ಇದ್ದೀನಿ ಎಂದಳು ಸುಮಿತ್ರಾ. ಮೊಮ್ಮಗನಿಗೋಸ್ಕರನಾ? ಅವನು ಈಗಲೇ ಹೊರಬಂದು ನೀನು ಮಾಡಿರುವ ತಿಂಡಿಗಳನ್ನೆಲ್ಲ ತಿನ್ಬಿಡ್ತಾನೆ ಮತ್ತೆ. ನನ್ನ ಸೊಸೆಗೋಸ್ಕರ ಅಂದ್ರೆ ನಿನ್ನ ಗಂಟೇನು ಹೋಗುತ್ತೆ ಅಕ್ಕ ಎಂದಳು ಜಯಂತಿ ಸುಮಿತ್ರಾಳನ್ನು ಸಂತೋಷದಿಂದ ನೋಡುತ್ತಾ. ಜಯಂತಿ ಮಾತುಗಳಿಗೆ ಎಲ್ಲರೂ ಅವರಲ್ಲಿ ಅವರೇ ಮುಸಿಮುಸಿಯಾಗಿ ನಗುತ್ತಿದ್ದರೆ ಆ ಮಾತುಗಳೇನು ಹಿಡಿಸಿಕೊಳ್ಳದೆ ಲಾಡುಗಳನ್ನು ಮಾಡುವುದರಲ್ಲಿ ಮಗ್ನಳಾಗಿದ್ದಾಳೆ ಸುಮಿತ್ರಾ. ಎರಡು ದಿನಗಳು ಬಿಸಿ ಬಿಸಿಯಾಗಿ ಹಂಗಾಮದಿಂದ ಕಳೆದು ಹೋದವು. ಮರುದಿನ ಸೀಮಂತ. ಮನೆಯೆಲ್ಲ ಬಣ್ಣ ಬಣ್ಣದ ಹೂಗಳಿಂದ ಮಿಂಚುವ ಲೈಟುಗಳಿಂದ ಅಲಂಕೃತವಾಗಿದೆ. ತವರು ಮನೆಯ ಹೊಸಕೆಯೊಂದಿಗೆ ಸಿದ್ಧಾರ್ಥ್ ಮನೆಗೆ ಬಂದರು ಚಂದ್ರಶೇಖರ್ ಅವರ ಫ್ಯಾಮಿಲಿ. ಅವರೆಲ್ಲರನ್ನೂ ನೋಡಿ ಸಂತೋಷದಿಂದ ಎದುರು ಹೋದ ನಿತ್ಯ ಎಲ್ಲರನ್ನೂ ನಗುತ್ತಾ ಮಾತನಾಡಿಸಿ ಆಕಾಶ್ ಜೊತೆ ನಡೆಯುತ್ತಿರುವ ರಾಗಿಣಿಯನ್ನು ಗುರಾಯಿಸಿಕೊಂಡು ನೋಡುತ್ತಿದ್ದರೆ ಮೂತಿ ತಿರುಗಿಸಿ ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು ರಾಗಿಣಿ. ಇವಳು ಇವಳ ಓವರ್ ಆಕ್ಷನ್ ತನ್ನಲ್ಲಿ ತಾನೇ ಗೊಣಗಿಕೊಳ್ಳುತ್ತಾ ಎಲ್ಲರನ್ನೂ ಕರೆದುಕೊಂಡು ಒಳಗಡೆಗೆ ಹೋದಳು ನಿತ್ಯ. ಸ್ವಲ್ಪ ಸಮಯಕ್ಕೆ ಸುದೀಪ್, ಶುಭ ಹಾಗೂ ವಿಕ್ರಮ್, ದಿವ್ಯಾ ಸಹ ಬಂದರೆ ಎಲ್ಲರನ್ನೂ ಹ್ಯಾಪಿಯಾಗಿ ರಿಸೀವ್ ಮಾಡಿಕೊಂಡನು ಸಿದ್ಧಾರ್ಥ್. ಅತಿಥಿಗಳು ಸ್ನೇಹಿತರ ಮಧ್ಯೆ ಸಾಕ್ಷಿಯ ಸೀಮಂತ ಕಾರ್ಯಕ್ರಮ ಅಟ್ಟಹಾಸದಿಂದ ಪ್ರಾರಂಭವಾಯಿತು.
ಪಿಂಕ್ ಕಲರ್ ಬಾರ್ಡರ್, ನಿಂಬೆ ಹಣ್ಣಿನ ಬಣ್ಣದ ಸಿಲ್ಕ್ ಸೀರೆಯಲ್ಲಿ ಮೈತುಂಬ ಬಂಗಾರ ಆಭರಣಗಳೊಂದಿಗೆ ಪ್ರೆಗ್ನೆನ್ಸಿ ಗ್ಲೋಯಿಂದ ಇನ್ನೂ ತುಂಬ ಸುಂದರವಾಗಿ ಕಾಣುತ್ತಿರುವ ಮುಖದೊಂದಿಗೆ ಹೂಗಳಿಂದ ಸುಂದರವಾಗಿ ಅಲಂಕಾರ ಮಾಡಿರುವ ಸ್ಟೇಜ್ ಮೇಲೆ ಮಹಾಲಕ್ಷ್ಮಿಯ ಥರ ಹೊಳೆಯುತ್ತಿರುವ ಸಾಕ್ಷಿಯನ್ನು ಸ್ಟೇಜ್ ಪಕ್ಕದಲ್ಲಿ ಕೈಗಳು ಕಟ್ಟಿಕೊಂಡು ನಿಂತುಕೊಂಡು ಮಂದಹಾಸ ಬೀರುತ್ತಾ ಅಪರೂಪವಾಗಿ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಸುಶೀಲಾ ತುಂಬ ಸಂತೋಷದಿಂದ ಸಾಕ್ಷಿ ಕೈಗಳಿಗೆ ಬಳೆಗಳನ್ನು ಅಲಂಕರಿಸಿ ಅಕ್ಷತೆ ಕಾಳನ್ನು ಹಾಕಿ ಆಶೀರ್ವಾದ ಮಾಡಿ ಮುಗುಳ್ನಗೆ ಬೀರುತ್ತಿರುವ ಸಾಕ್ಷಿ ಹಣೆಗೆ ಮುತ್ತನ್ನು ಕೊಟ್ಟಳು. ಆನಂತರ ಸುಮಿತ್ರಾ ಬಂದರೆ ಸಂತೋಷದಿಂದ ಆಕೆಯ ಕಡೆಯೇ ನೋಡುತ್ತಿದ್ದಾಳೆ ಸಾಕ್ಷಿ. ಸುಮಿತ್ರಾ ಮುಖದಲ್ಲಿ ಯಾವ ಭಾವನೆ ಇಲ್ಲದೆ ನೋಡುತ್ತಾ ಸಾಕ್ಷಿಗೆ ಕುಂಕುಮ ಗಂಧವನ್ನು ಇಟ್ಟು ಕೈಗಳಿಗೆ ಬಳೆಗಳನ್ನು ಹಾಕಿದಳು. ಅಕ್ಷತೆ ಕಾಳನ್ನು ಹಾಕಿ ಆಶೀರ್ವಾದ ಮಾಡಿ ಸಾಕ್ಷಿ ತಲೆಯನ್ನು ಕೈಯಿಂದ ಸವರಿ ಹೊರಟು ಹೋದರೆ ಆ ಚರ್ಯಕ್ಕೆ ಸಾಕ್ಷಿ ಮುಖ ಸಾವಿರ ವೋಲ್ಟಿನ ಬಲ್ಪಿನಂತೆ ಹೊಳೆಯಿತು. ಆನಂತರ ಮುತ್ತೈದೆಯರೆಲ್ಲರೂ ಒಬ್ಬರ ನಂತರ ಮತ್ತೊಬ್ಬರು ಬಂದು ಬಳೆಗಳು ಹಾಕಿ ಆಶೀರ್ವಾದ ಮಾಡಿದರು. ಸಿದ್ಧಾರ್ಥ್, ನೀನು ಹೋಗು ಎಂದು ಸುಮಿತ್ರಾ ಹೇಳಿದ್ದರಿಂದ ಸಾಕ್ಷಿ ಹತ್ತಿರಕ್ಕೆ ಹೋದನು ಸಿದ್ಧಾರ್ಥ್. ಸಾಕ್ಷಿ ನಗುತ್ತಾ ನೋಡುತ್ತಿದ್ದರೆ ಆಕೆಯ ಕಣ್ಣುಗಳೊಳಕ್ಕೆ ಪ್ರೀತಿಯಿಂದ ನೋಡುತ್ತಾ ಆಕೆಯ ಕೈಗಳಿಗೆ ಬಳೆಗಳನ್ನು ಹಾಕಿ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ಹಣೆಗೆ ಚುಮ್ಮಿಸಿದನು. ಆ ಸುಂದರವಾದ ದೃಶ್ಯಗಳನ್ನೆಲ್ಲ ಮಿಸ್ ಆಗದಂತೆ ಕ್ಯಾಮ್ರಾದಲ್ಲಿ ಬಂಧಿಸುತ್ತಿದ್ದಾನೆ ಕ್ಯಾಮ್ರಾಮ್ಯಾನ್. ಸುದೀಪ್, ಶುಭ, ದಿವ್ಯಾ, ವಿಕ್ರಮ್ ಹಾಗೆ ಆಕಾಶ್, ನಿತ್ಯ ಎಲ್ಲರೂ ಸಾಕ್ಷಿ ಸಿದ್ಧಾರ್ಥ್ ಜೊತೆ ಜೋಡಿಗಳಾಗಿ ಫೋಟೋಸ್ ತೆಗೆದುಕೊಂಡು ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಊಟಗಳು ಮಾಡುತ್ತಿದ್ದಾರೆ. ಸಾಕ್ಷಿ ಸಿದ್ಧಾರ್ಥನನ್ನು ಜೋಡಿಯಾಗಿ ಕುಳಿಸಿ ಖಾದ್ಯಗಳನ್ನು ಮಡಿಲು ತುಂಬಿದರು. ಸುಮಿತ್ರಾ ಇಬ್ಬರಿಗೂ ಹಾರತಿ ಕೊಟ್ಟು ಇನ್ನು ಒಳಗಡೆಗೆ ಹೋಗಿ ಎಂದು ಹೇಳಿದ್ದರಿಂದ ಸಾಕ್ಷಿಯನ್ನು ಕರೆದುಕೊಂಡು ಒಳಗಡೆಗೆ ಹೋದನು ಸಿದ್ಧಾರ್ಥ್. ದೇವರಿಗೆ ನಮಸ್ಕಾರ ಮಾಡಿಕೊಂಡು ತಮ್ಮ ರೂಮಿನೊಳಕ್ಕೆ ಹೋದರು. ಕುಂಕುಮ ಗಂಧದೊಂದಿಗೆ ಸುಂದರವಾಗಿ ಕಾಣುತ್ತಿರುವ ಮುಖ, ತಲೆ ತುಂಬ ಮಲ್ಲಿಗೆ ಹೂಗಳು, ಅಕ್ಷತೆ ಕಾಳುಗಳು, ಕೈಗಳ ತುಂಬ ಬಳೆಗಳಿಂದ ಮಹಾಲಕ್ಷ್ಮಿಯಂತೆ ಕಾಣುತ್ತಿರುವ ಸಾಕ್ಷಿಯನ್ನು ತುಂಬ ಎಫೆಕ್ಷನ್ನಿಂದ ನೋಡುತ್ತಾ ಎಷ್ಟೊತ್ತು ನೋಡಿದರೂ ಸಾಕಾಗುತ್ತಿಲ್ಲ ಎನ್ನುತ್ತಾ ಅವಳ ಹಣೆಗೆ ಮುತ್ತನ್ನು ಕೊಟ್ಟು ಮೊಣಕಾಲುಗಳ ಮೇಲೆ ಕುಳಿತುಕೊಂಡು ಅವಳ ಹೊಟ್ಟೆಯ ಮೇಲೆ ಮುತ್ತನ್ನು ಕೊಟ್ಟನು. ಸಾಕ್ಷಿ ನಾಚಿಕೆಯಿಂದ ಕೆಂಪೇರಿದ ಕೆನ್ನೆಗಳೊಂದಿಗೆ ಸಂಭ್ರಮದಿಂದ ನೋಡುತ್ತಾ ಎದ್ದು ನಿಂತುಕೊಂಡ ಅವನ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, ಇವತ್ತು ನನಗೆ ತುಂಬ ಅಂದರೆ ತುಂಬ ಸಂತೋಷವಾಗಿದೆ ಸಿದ್ದು. ನನ್ನ ಲೈಫ್ನಲ್ಲಿ ಯಾವತ್ತಿಗೂ ಮರೆಯಲಾಗದ ಸುಂದರವಾದ ಅಪರೂಪವಾದ ನೆನಪುಗಳನ್ನು ಕೊಡುತ್ತಿರುವ ನಿನಗೆ ಏನು ಕೊಟ್ಟರೂ ಕಡಿಮೆನೆ. I love you my sweet ಯಜಮಾನ್ರೆ ಎನ್ನುತ್ತಾ ಅವನ ಕೆನ್ನೆಗಳನ್ನು ಎಳೆದು ತುಟಿಗಳ ಮೇಲೆ ಸಿಹಿ ಮುತ್ತನ್ನು ಕೊಟ್ಟಳು. ಸಿದ್ಧಾರ್ಥ್ ಆಕೆಯ ಕಣ್ಣುಗಳೊಳಕ್ಕೆ ಪ್ರೀತಿಯಿಂದ ನೋಡುತ್ತಾ, ನೀನು ನನಗೆ ಬೆಲೆಯನ್ನು ಕಟ್ಟಲಾಗದ ತುಂಬ ಅಪರೂಪವಾದ ಕೊಡುಗೆಯನ್ನು ಕೊಡುತ್ತಿದ್ದೀಯ. ನಿನಗೋಸ್ಕರ ಏನು ಮಾಡಿದರೂ ಕಡಿಮೆನೆ ಆಕೆಯ ಹೊಟ್ಟೆಯ ಮೇಲೆ ಕೈಯಾಕಿ ಸವರುತ್ತಾ ಹೇಳಿದನು.
ಸಾಕ್ಷಿ ಮುಗುಳ್ನಗೆಯಿಂದ ನೋಡುತ್ತಿದ್ದರೆ, ಸೀರೆ ಚೇಂಜ್ ಮಾಡ್ಕೊ, ನಾನು ಊಟ ತೆಗೆದುಕೊಂಡು ಬರ್ತೀನಿ ಎಂದು ಹೇಳಿ ಸಿದ್ಧಾರ್ಥ್ ಹೊರಗಡೆಗೆ ಹೋಗುವವನು ಮತ್ತೆ ಹಿಂದಕ್ಕೆ ತಿರುಗಿ, ಚೇಂಜ್ ಮಾಡಿಕೊಳ್ಳಲು ಆಗುತ್ತಾ, ನಾನು ಚೇಂಜ್ ಮಾಡಿಸಲಾ ಎಂದು ಕೇಳಿದನು ಹೋರಿಯಾಗಿ ನೋಡುತ್ತಾ. ನಾನು ಮಾಡಿಕೊಳ್ಳುತ್ತೇನೆ ಬಿಡ್ರಿ ಎಂದಳು ಸಾಕ್ಷಿ ನಗುತ್ತಾ. ಓಕೆ ಎಂದು ಸಿದ್ಧಾರ್ಥ್ ನಗುತ್ತಾ ಹೊರಗಡೆಗೆ ಹೊರಟರೆ ಸಾಕ್ಷಿ ಉದ್ದನೆಯ ವಾಲ್ ಮಿರರ್ ಮುಂದೆ ನಿಂತುಕೊಂಡು ತನ್ನನ್ನು ತಾನು ನೋಡಿಕೊಂಡಳು. ಹೊಟ್ಟೆಯನ್ನು ಕೈಯಿಂದ ಮುಟ್ಟಿ ಸಂಭ್ರಮ ಪಡುತ್ತಾ ಭಾರವಾಗಿರುವ ಸಿಲ್ಕ್ ಸೀರೆಯನ್ನು ಬಿಚ್ಚಿ ಲೈಟ್ ವೈಟ್ ಜಾರ್ಜೆಟ್ ಸೀರೆಯನ್ನು ಉಟ್ಟುಕೊಂಡು ಬೆಡ್ ಮೇಲೆ ಕುಳಿತುಕೊಂಡಿದ್ದಾಳೆ. ಸ್ವಲ್ಪ ಸಮಯಕ್ಕೆ ಊಟದ ತಟ್ಟೆಯೊಂದಿಗೆ ಬಂದ ಸಿದ್ಧಾರ್ಥ್ ಆಕೆಯ ಎದುರಿಗೆ ಕುಳಿತುಕೊಂಡು ಪ್ರೀತಿಯಿಂದ ತಿನ್ನಿಸುತ್ತಿದ್ದರೆ ನಾಲ್ಕು ತುತ್ತು ಜಾಸ್ತಿನೇ ತಿಂದಳು ಸಾಕ್ಷಿ. ಆಕೆಗೆ ತಿನ್ನಿಸುತ್ತಾ ತಾನೂ ತಿಂದು ಬಿಟ್ಟನು ಸಿದ್ಧಾರ್ಥ್. ಪ್ಲೇಟ್ನಲ್ಲಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಆಕೆಯ ತುಟಿಗಳನ್ನು ತೇವದ ಕೈಯಿಂದ ಉಜ್ಜುತ್ತಾ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ ಎಂದನು. ಸರಿ ಸಿದ್ದು ಎಂದಳು ಅವನನ್ನು ಪ್ರೀತಿಯಿಂದ ನೋಡುತ್ತಾ. ಸಿದ್ಧಾರ್ಥ್ ಪ್ಲೇಟ್ ತೆಗೆದುಕೊಂಡು ಹೊರಗಡೆಗೆ ಹೊರಟರೆ ರೂಮಿನೊಳಕ್ಕೆ ಬಂದಳು ಸುಶೀಲಾ. ಸಾಕ್ಷಿ, ಊಟ ಮಾಡ್ದಾ, ತಗೊಂಡ್ ಬರ್ಲಾ ಎಂದು ಕೇಳಿದಳು. ತಿಂದೆ ಅಮ್ಮ, ನಿಮ್ಮ ಹಳಿಯ ತಿನ್ನಿಸಿದರು ಎಂದಳು ಬೆಡ್ ಮೇಲೆ ಮಲಗಿಕೊಳ್ಳುತ್ತಾ. ಹೌದಾ ಎಂದು ಸಂತೋಷದಿಂದ ನೋಡಿ ಸಾಕ್ಷಿ ಎದುರಿಗೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡು ಮಾತುಗಳಲ್ಲಿ ಬಿದ್ದಳು ಸುಶೀಲಾ. ಸಿದ್ಧಾರ್ಥ್ ಸುದೀಪ್ ವಿಕ್ರಮ್ರವರ ಜೊತೆ ಕುಳಿತುಕೊಂಡು ಮಾತುಗಳು ಹೇಳುತ್ತಿದ್ದರೆ ಸ್ವಲ್ಪ ಸಮಯಕ್ಕೆ ಹೊರಗಡೆಗೆ ಬಂದು ಅವನ ಜೊತೆ ಕುಳಿತುಕೊಂಡಳು ಸಾಕ್ಷಿ. ಗೆಸ್ಟ್ಗಳಿಗೆ ರಿಟರ್ನ್ ಗಿಫ್ಟ್ ಕೊಡುವುದಕ್ಕೆ ತಾಂಬೂಲದೊಂದಿಗೆ ರೇಷ್ಮೆ ಸೀರೆ, ಸಿಲ್ವರ್ ಗಿಫ್ಟ್ಗಳನ್ನು ಪ್ಯಾಕ್ ಮಾಡುತ್ತಿದ್ದಾರೆ ಸುಧಾ ಜಯಂತಿ ಅವರ ಜೊತೆಗೆ ಮತ್ತೆ ಕೆಲವರು. ಹೊರಗಡೆಯಿಂದ ಒಳಗಡೆಗೆ ಬಂದ ಸುಮಿತ್ರಾ, ಇನ್ನೂ ಆಗ್ಲಿಲ್ವಾ, ಬೇಗ ಮಾಡಿ, ಕತ್ತಲಾಗುವಷ್ಟೊತ್ತಿಗೆ ಕೊಡಬೇಕು ಎಂದು ಅರ್ಜೆಂಟ್ ಮಾಡುತ್ತಾ ಅವರ ಜೊತೆ ಸೇರಿ ತಾನು ಪ್ಯಾಕ್ ಮಾಡುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ಸುಮಿತ್ರಾ ಸಾಕ್ಷಿ ಕೈಯಲ್ಲಿ ಗೆಸ್ಟ್ಗಳಿಗೆಲ್ಲ ರಿಟರ್ನ್ ಗಿಫ್ಟ್ ಕೊಡಿಸಿದರೆ ಅವುಗಳನ್ನು ತೆಗೆದುಕೊಂಡು ಸಾಕ್ಷಿಗೆ ಆಶೀರ್ವಾದ ಮಾಡಿ ಹೊರಟು ಹೋದರು. ಗೆಸ್ಟುಗಳೆಲ್ಲರೂ ಹೊರಟು ಹೋದ ನಂತರ ಚಂದ್ರಶೇಖರ್ ಅವರ ಫ್ಯಾಮಿಲಿ, ಜಯಂತಿ ಅವರ ಫ್ಯಾಮಿಲಿಯ ಜೊತೆ ಗಾರ್ಡನ್ನಲ್ಲಿ ಕುಳಿತುಕೊಂಡಿದ್ದಾರೆ ಕೃಷ್ಣಪ್ರಸಾದ್ ರವರ ಫ್ಯಾಮಿಲಿ. ಹೆಂಗಸರೆಲ್ಲ ಒಂದು ಕಡೆ ಕುಳಿತುಕೊಂಡು ಮಾತುಗಳೊಂದಿಗೆ ಕಾಲಕ್ಷೇಪ ಮಾಡುತ್ತಿದ್ದರೆ ಗಂಡಸರೆಲ್ಲ ಒಂದು ಗ್ಯಾಂಗ್ ಸೇರಿ ಪಾರ್ಟಿ ಮಾಡಿಕೊಳ್ಳುತ್ತಿದ್ದಾರೆ. ಸಿದ್ಧಾರ್ಥ್ ಎಲ್ಲರ ಜೊತೆ ಸೇರಿ ಫಾರ್ಮಾಲಿಟೀಸ್ಗೆ ಎರಡು ಪೆಗ್ಗುಗಳು ಹಾಕಿ ಸುಧಾ ಪಕ್ಕದಲ್ಲಿ ಚೇರಿನ ಮೇಲೆ ಕುಳಿತುಕೊಂಡಿರುವ ಸಾಕ್ಷಿ ಕಡೆ ನೋಡುತ್ತಾ ಒಳಗಡೆಗೆ ನಡೆದರೆ ಸಾಕ್ಷಿ ನಿಧಾನವಾಗಿ ಎದ್ದು ಅವನ ಹಿಂದೆಯೇ ನಡೆದಳು. ಏನು ಯಜಮಾನ್ರೇ, ಎಲ್ಲರೂ ಅಲ್ಲೇ ಡ್ರಿಂಕ್ ಮಾಡುತ್ತಿದ್ದರೆ ನೀವು ಆಗ್ಲೇ ಬಂದ್ಬಿಡ್ತಾ ಇದ್ದೀರಾ ಎಂದು ಕೇಳಿದಳು ಸಾಕ್ಷಿ ಅವನ ಪಕ್ಕದಲ್ಲಿ ನಡೆಯುತ್ತಾ.
ಮತ್ತೇರಿಸುವ ನೀನು ಇರಬೇಕಾದರೆ ಡ್ರಿಂಕ್ ಏನಕ್ಕೆ ಹೇಳು? ಸಿದ್ಧಾರ್ಥ್ ಓರಿಯಾಗಿ ನೋಡುತ್ತಾ ಹೇಳುತ್ತಿದ್ದರೆ ನಾಚಿಕೆ ಪಡುತ್ತಾ, ಸಾಕು ಬಿಡಿ ನಿಮ್ಮ ತಮಾಷೆ ಎನ್ನುತ್ತಾ ಅವನ ಭುಜದ ಮೇಲೆ ನಿಧಾನವಾಗಿ ಹೊಡೆದಳು ಸಾಕ್ಷಿ. ಸಿದ್ಧಾರ್ಥ್ ಅವಳ ಸೊಂಟದ ಸುತ್ತಲೂ ಕೈಯಾಕಿ ಒಳಗಡೆಗೆ ನಡೆಯುತ್ತಾ, ನಾನು ಫುಲ್ಲಾಗಿ ಕುಡಿದು ಬಿಟ್ಟು ಮತ್ತಲ್ಲಿ ಮುಳುಗಿ ಹೋಗಿ ನಿನಗೆ ತೊಂದರೆ ಕೊಡಲಾರೇನು ಎಂದನು. ಸಾಕ್ಷಿ ಆರಾಧನೆಯಿಂದ ಅವನ ಕಡೆ ನೋಡಿ ಅವನ ಕೆನ್ನೆಯ ಮೇಲೆ ಚಿರುಮುತ್ತು ಕೊಟ್ಟಳು. ಸಿದ್ಧಾರ್ಥ್ ಕೆನ್ನೆಯನ್ನು ಉಜ್ಜಿಕೊಳ್ಳುತ್ತಾ ಆಕೆಯ ಜೊತೆ ಒಳಗಡೆಗೆ ನಡೆದನು. ಏನು ಬಾವಾ, ಆಗ್ಲೇ ಔಟಾದ? ಗ್ಲಾಸ್ ಕೆಳಗಡೆಗೆ ಇಡುತ್ತಿರುವ ಆಕಾಶ್ನನ್ನು ನೋಡಿ ಕೇಳಿದನು ರಿತ್ವಿಕ್. ಒಂದು ಬಾರಿ ಆ ಕಡೆ ನೋಡು ಎಂದು ಆಕಾಶ್ ತೋರಿಸಿದರೆ ಆ ಕಡೆ ನೋಡಿದ ರಿತ್ವಿಕ್ಗೆ ತಮ್ಮ ಕಡೆಯೇ ಗುರಾಯಿಸಿಕೊಂಡು ನೋಡುತ್ತಿರುವ ನಿತ್ಯ ಕಾಣಿಸಿದಳು. ರಾಕ್ಷಸಿಯನ್ನು ನೋಡ್ದ ಯಾವ ರೀತಿ ನೋಡ್ತಿದ್ದಾಳೆ ಅಂತ. ಇನ್ನೊಂದು ಪೆಗ್ ಕುಡಿದರೆ ನನ್ನನ್ನು ಸಾಯಿಸಿದರೂ ಸಾಯಿಸಿ ಬಿಡ್ತಾಳೆ ಎಂದು ಆಕಾಶ್ ಹೇಳುತ್ತಿದ್ದರೆ ರಿತ್ವಿಕ್ ನಗುತ್ತಾ, ನನ್ನ ತಂಗಿ ಈಗ್ಲಿಂದಾನೇ ಕಂಟ್ರೋಲ್ನಲ್ಲಿ ಹಿಡ್ತಿದ್ದಾಳೆ ಅನ್ನ ಮಾತು. ನೀನಂದ್ರೆ ಎಷ್ಟು ಪ್ರೀತಿ ಭಾವ ಅವಳಿಗೆ ಎಂದನು. ನಿತ್ಯ ಎದ್ದು ಸೀರಿಯಸ್ ಆಗಿ ನೋಡುತ್ತಾ ಫಾಸ್ಟಾಗಿ ನಡೆದುಕೊಳ್ಳುತ್ತಾ ಒಳಗಡೆಗೆ ಹೋಗುತ್ತಿದ್ದರೆ ಅವಳ ಕಡೆ ನೋಡುತ್ತಾ, ಹೌದು ಹುಚ್ಚಿ ರಾಕ್ಷಸಿ, ಸರಿ ನೀವು ಕುಡಿಯಿರಿ, ನಮ್ಮ ಮೇಡಮ್ನವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಬಂದ್ಬಿಡ್ತೀನಿ ಎಂದನು ಆಕಾಶ್ ಚೇರಿನ ಮೇಲಿಂದ ಎದ್ದೇಳುತ್ತಾ. ರಿತ್ವಿಕ್ ಗ್ಲಾಸ್ನಲ್ಲಿ ಇರುವುದನ್ನು ಕುಡಿದು ಬಿಟ್ಟು, ನನಗೂ ಸಾಕು ಬಾವ, ಹೋಗಿ ಮಲಗಿಕೊಳ್ಳುತ್ತೇನೆ, ನೀನು ಬಂದ್ಬಿಡು, ಬಾಯ್ ಎನ್ನುತ್ತಾ ತನ್ನ ರೂಮಿನೊಳಕ್ಕೆ ಹೊರಟು ಹೋದರೆ ನಿತ್ಯಾಳನ್ನು ಹುಡುಕುತ್ತಾ ಒಳಗಡೆಗೆ ಹೋದನು ಆಕಾಶ್. ಎಲ್ಲಿಗೆ ಹೋದಳು ಇವಳು, ಇಷ್ಟು ಫಾಸ್ಟಾಗಿ ಮಾಯ ಆಗ್ಬಿಟ್ಟಿದ್ದಾಳೆ ಎಂದು ನಿತ್ಯ ರೂಮಿನ ಕಡೆ ಹೋಗುತ್ತಿದ್ದರೆ ಕಿಚನ್ನೊಳಗಿಂದ ಹೊರಗಡೆಗೆ ಬಂದಳು ನಿತ್ಯ. ಆಕಾಶ್ ಗೋಡೆಯ ಪಕ್ಕದಲ್ಲಿ ಬಚ್ಚಿಟ್ಟುಕೊಂಡು ನಿತ್ಯ ಬಂದಿದ್ದ ತಕ್ಷಣ ಕೈ ಹಿಡಿದು ಮೇಲಕ್ಕೆ ಎಳೆದುಕೊಂಡನು. ಲೋ ಬಿಡೋ, ಯಾರಾದರೂ ನೋಡ್ತಾರೆ ಎಂದು ನಿತ್ಯ ಗಿಂಜಿಕೊಳ್ಳುತ್ತಿದ್ದರೆ ಬಿಡದೆ ಅವಳ ಸೊಂಟದ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡನು. ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡು ಸೀರಿಯಸ್ ಆಗಿ ನೋಡುತ್ತಿದ್ದಾಳೆ ನಿತ್ಯ. ಏ ರಾಕ್ಷಸಿ, ಲುಕ್ ಅಟ್ ಮೀ, ಯಾಕೆ ಅಷ್ಟೊಂದು ಕೋಪ? ನಾನೇನು ಮಾಡಿದೆ? ನೀನೇನು ಮಾಡ್ದ? ಬೆಳಿಗ್ಗೆಯಿಂದ ನನ್ನ ಜೊತೆ ಸರಿಯಾಗಿ ಮಾತನಾಡ್ದ? ಯಾವಾಗಲೂ ಯಾರೋ ಒಬ್ಬರನ್ನು ಹಿಂದೆ ಹಾಕಿಕೊಂಡು ಸುತ್ತಾಡ್ದೆ. ಮಧ್ಯರಾತ್ರಿಯಾದರೂ ನಾನು ನಿನಗೆ ನೆನಪಿಗೆ ಬರಲಿಲ್ಲ. ಈ ವೀಕ್ ಫುಲ್ ಬ್ಯುಸಿ ಬ್ಯುಸಿ ಎನ್ನುತ್ತಾ ಫೋನ್ನಲ್ಲೂ ಸಹ ನನ್ನ ಜೊತೆ ಸರಿಯಾಗಿ ಮಾತನಾಡಲಿಲ್ಲ. ಅಷ್ಟೇ ಬಿಡು, ಎಲ್ಲ ಆಗೋದ್ವು ಅಲ್ವಾ, ನಾನು ನಿನಗೆ ಬೋರ್ ಹೊಡೆದುಬಿಟ್ಟೆ ಎಂದಳು ಮುನಿಸಿಕೊಂಡಂತೆ ಮುಖ ಇಟ್ಟು. ಏನು ಎಲ್ಲ ಆಗೋದ್ವಾ? ಮುತ್ತುಗಳಿಗೆ ಎಲ್ಲ ಆಗೋದಂಗೇನಾ? ಯಾವ ಗ್ರಹದಿಂದ ಬಂದಿದ್ದೀಯಾ ಕಣೆ ನೀನು ಎಂದನು ನಗುತ್ತಾ. ನಿತ್ಯ ಚುರುಕಾಗಿ ಒಂದು ಲುಕ್ ಕೊಡುವಷ್ಟರಲ್ಲಿ ನೋಟದಲ್ಲಿಯೇ ಸಾಯಿಸುವ ಥರ ಇದ್ದೀಯಾ ಅಲ್ವೇ? ಸರಿ ಸಾರಿ, ನಾನು ಬೇಕು ಅಂತ ನಿನ್ನನ್ನು ಅವಾಯ್ಡ್ ಮಾಡಲಿಲ್ಲ ಕಣೆ. ಪ್ರಾಜೆಕ್ಟ್ ವರ್ಕ್ನಲ್ಲಿ ನಿಜವಾಗ್ಲೂ ಬ್ಯುಸಿಯಾಗೇ ಇದ್ದೆ. ಇನ್ನು ಇವತ್ತು ಅಂತೀಯಾ? ಅಂದುಕೊಳ್ಳದೆ ಆ ರೀತಿ ನಡೆದು ಹೋಯಿತು.
ಇವಾಗ್ಲಿಂದ ಬೆಳಕಾಗುವ ತನಕ ಮಾತನಾಡಿಕೊಳ್ಳೋಣ ಎಂದನು ಆಕೆಯನ್ನು ಇನ್ನೂ ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ. ಏನೂ ಅವಶ್ಯಕತೆ ಇಲ್ಲ, ನನಗೆ ನಿದ್ದೆ ಬರ್ತಿದೆ, ನೀನು ಬಿಟ್ಟರೆ ಹೋಗಿ ಮಲಗಿಕೊಳ್ಳುತ್ತೇನೆ ಎನ್ನುವ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆನೇ ಆಕೆಯನ್ನು ಬಿಟ್ಟು ಸರಿ ಹೋಗು ಎಂದನು. ನಿತ್ಯ ಅವನ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಬಾಯ್, ಗುಡ್ ನೈಟ್ ಎಂದು ಮೂತಿ ತಿರುಗಿಸಿಕೊಂಡು ಹೋಗುತ್ತಿದ್ದರೆ ಕೈಗಳು ಕಟ್ಟಿಕೊಂಡು ಮುಗುಳ್ನಗೆಯೊಂದಿಗೆ ಆಕೆಯ ಕಡೆಯೇ ನೋಡುತ್ತಿದ್ದಾನೆ ಆಕಾಶ್. ನಿತ್ಯ ಸ್ವಲ್ಪ ದೂರ ಹೋಗಿ ಹಿಂದಕ್ಕೆ ತಿರುಗಿ ನೋಡಿದಳು. ಆಕಾಶ್ ಏನೂ ಮಾತನಾಡದೆ ಸೈಲೆಂಟಾಗಿ ನೋಡುತ್ತಿದ್ದಾನೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.